ಇವತ್ತು ಕರ್ನಾಟಕ ರಾಜ್ಯದಾಗ ಸೋಷಿಯಲ್ ಮೀಡಿಯಾದಾಗ ಒಂದು ವಾರ್ತಾ ಭಾರತಿ ಅಂತೇಳಿ ಒಂದು ಚಾನಲ್ ಐತೆ ನೋಡ್ರಿ, ಎಲ್ಲರೂ ಅದನ್ನು ಸಬ್ಸ್ಕ್ರೈಬ್ ಮಾಡ್ರಿ ನೋಡ್ರಿ ಅದನ್ನು. ಯಾಕಂದ್ರೆ ನೈಜ ಸುದ್ದಿ, ನಿಜಾಂಶ, ಕೆಲವು ಧಾರ್ಮಿಕ ವಿಷಯಗಳ ಬಗ್ಗೆ ಬಹಳ ಅಧ್ಯಯನ ಮಾಡಿದಂಥ ವಿದ್ವಾನರು ಅಲ್ಲಿ ಇರ್ತಾರೆ. ಆ ಚಾನಲ್ ನೋಡಿದ ತಕ್ಷಣ ಗೊತ್ತಾಗ್ತೈತಿ. ಇವತ್ತವರು ರಾಜ್ಯಾದ್ಯಂತ ಒಂದು ಕುತೂಹಲಭರಿತವಾದ ಒಂದು ಸುದ್ದಿ ಪ್ರಸಾರ ಮಾಡ್ಯಾರ. ಆ ಸುದ್ದಿ ನಾವು ಮರು ಪ್ರಸಾರ ಮಾಡಾಕತ್ತೀವಿ. ಮಸೀದಿ ಒಳಗೆ ಏನು ನಡೀತೈತಿ, ಮಸೀದಿ ಒಳಗೆ ಏನೇನು ಮಾಡ್ತಾರೆ, ಮಸೀದಿ ಒಳಗೆ ಯಾವ ಹತ್ಯಾಕಾಂಡ, ಗನ್ನ ಮಣ್ಣ ಮತ್ತು ಬಾಂಬ್ ಸ್ಫೋಟಗಳ ವಸ್ತುಗಳದಾವ, ಮದರ್ಸಾದಾಗ ಏನದಾವ, ಮದರ್ಸಾದಾಗ ಏನು ತಾಲೀಮ್ ಮಾಡ್ತಾರೆ, ಹುಡುಗರಿಗೆ ಏನು ಕಲಿಸ್ತಾರೆ, ಹುಡುಗರಿಗೆ ಏನು ಬ್ರೇನ್ ವಾಶ್ ಮಾಡ್ತಾರೆ, ಯಾವ ರೀತಿ ಮತಾಂಧತೆ ತಲೆ ಮಕ್ಕಳಿಗೆ ತುಂಬುತ್ತಾರೆ ಅನ್ನೋದು ಸಂಶಯಗಳು ಬಹಳ ಜನರಿಗೆ ಅದಾವ. ಅದರಲ್ಲೂ ಕೆಲವು ಕೋಮುವಾದಿ ಸಂಘಟನೆಗಳಿಗೆ ಮಾತ್ರ ಅವರು ಏನೂ ಹೋಗಿ ನೋಡಿಲ್ಲ, ನೋಡಲ್ದನ ಕಟ್ಟಕತಿ ಕಟ್ಟಿ ಇವತ್ತು ರಾಜ್ಯಾದ್ಯಂತ ಒಂದು ಈ ಮಸೀದೆ ಮತ್ತು ಮದರ್ಸೆಗಳ ಬಗ್ಗೆ ಕಲಂಕ ತರುವಂಥ ನೀಚ ಪ್ರವೃತ್ತಿಯವರು ಇರುವಾಗ ಅವಾಗ ಈ ವಾರ್ತಾ ಭಾರತೀಯ ಸಂಘಟನಾ ಸಂಪಾದಕರು ಒಂದು ಕಾರ್ಯಕ್ರಮ ಹಮ್ಮಿಕೋತಾರ. ಅನೇಕ ರೀತಿಯ ಕಾರ್ಯಕ್ರಮ ಮಂಗಳೂರದಾಗ ಮಾಡಿದ್ರು ಅವರು. ಈ ಹಿಂದೆ ಪ್ರಸಾರ ನಾವು ಮಾಡಿದ್ದೀವಿ, ಇದೊಂದು ವಿಶೇಷ ಕಾರ್ಯಕ್ರಮ ಪ್ರಸಾರ ಮಾಡಾಕತ್ತೀವಿ. ಮಸೀದಿ ಒಳಗೆ ಎಲ್ಲ ಸರ್ವ ಧರ್ಮದವರನ್ನು ಒಳಗೆ ಕರೆದು ಮಸೀದೆಯ ತುತ್ತ ತುದಿಯಲ್ಲಿ ಇವರು ಏನು ನಮಾಜ್ ಮಾಡುವಂಥ ಪವಿತ್ರ ಸ್ಥಳಗಳದಾವ, ಅಲ್ಲಿ ಹಿಂದೂ ಮುಸ್ಲಿಂ ಎನ್ನದೇ ಎಲ್ಲ ಜಾತಿಯವರನ್ನು ಹೆಣ್ಣು ಮಕ್ಕಳನ್ನು ಸಹಿತ ಒಳಗೆ ಕರೆದುಕೊಂಡು ನೋಡ್ರಿ ನಮ್ಮ ಮಸೀದಿಯಾಗ ಏನು ನಡಿತೈತಿ, ನಮ್ಮ ಮಸೀದಿಯಾಗ ಯಾವ ಕಾರ್ಯಕ್ರಮ ಹಾಕ್ತೇವಿ, ನಮ್ಮ ಮಸೀದಿಯಾಗ ಏನು ಬೋಧನೆ ಮಾಡ್ತೀವಿ ಅಂತೇಳಿ ತೋರ್ಸ್ಯಾರ. ಇದೆಲ್ಲರೇ ಭಾರತ ದೇಶದಾಗ ಯಾರಾದರೂ ಇಂಥ ಕಾರ್ಯಕ್ರಮ ಮಾಡ್ಯಾರ್ರಿ? ಹಜರತ್ ಬಿಲಾಲ್ ಮಸೀದ್, ಬನ್ನೇರುಘಟ್ಟ, ಬೆಂಗಳೂರಿನ ಒಂದು ಬೃಹತಾಕಾರದ ಮಸೀದಿ. ಸಾವಿರಾರು ಜನರು ಪ್ರಾರ್ಥನೆ ಮಾಡ್ತಾರ. ಆ ಪ್ರಾರ್ಥನೆ ಏನಂತ ಮಾಡ್ತಾರ? ಸರ್ವರಿಗೂ ಶಾಂತಿ ನೆಮ್ಮದಿ ಕೊಡಪ್ಪ, ಸರ್ವರು ಸಹಬಾಳ್ವೆಯಿಂದ ಬದುಕು, ಎಲ್ಲರಿಗೂ ಅತ್ಯುತ್ತಮವಾದ ಆಹಾರದ ವ್ಯವಸ್ಥೆ ಮಾಡು, ಎಲ್ಲರಿಗೆ ಆರೋಗ್ಯಕರ ಭವಿಷ್ಯ ನಿರ್ಮಾಣ ಮಾಡುವಂಥ ಅಲ್ಲಿ ಬೋಧನೆ ಮಾಡುವಂಥ ಸ್ಥಳದಲ್ಲಿ ಯಾವ ಭಯೋತ್ಪಾದಕ ಚಟುವಟಿಕೆ ನಡೀತಾವ, ಯಾವ ಹತ್ಯಾಕಾಂಡ ನಡೀತಾವ? ಭದ್ರ ಭಾರತದಲ್ಲಿ ನಾವು ಹುಟ್ಟಿದ್ದೀವಿ, ಇದೇ ಭಾರತದ ಮಣ್ಣಿನಲ್ಲಿ ಹುಟ್ಟಿದ್ದೀವಿ, ಇದೇ ಭಾರತದ ಮಣ್ಣಿನಲ್ಲೇ ನಾವು ಸಾವುಗೀಡಾತೀವಿ, ಈ ಮಣ್ಣಿನಲ್ಲಿ ಲೀನ ಆಗ್ತೀವಿ ಅಂಥೇಳಿ ಬೋಧನೆ ಮಾಡುವಂಥ ಮಸೀದೆ ಮದರಸಾಗಳ ಬಗ್ಗೆ ಯಾಕೆ ಕಳಂಕ ತರಂತ್ರಿ ಮತ ಅಂದರೆ ಇವರ ವಿರುದ್ಧ, ಇವರ ಹೇಳಿಕೆಗಳ ಪರವಾಗಿ ಇವತ್ತು ಹಜರತ್ ಬಿಲಾಲ್ ಮಸೀದ್ ಬನ್ನೇರಘಟ್ಟದಲ್ಲಿ ಯಾವ ರೀತಿ ಕಾರ್ಯಕ್ರಮ ಹಾಕೊಂಡಾರ, ಅಲ್ಲಿ ಪ್ರವೇಶ ಮಾಡಿದಂಥ ಹಿಂದೂ ಹೆಣ್ಣು ಮಕ್ಕಳು ಆ ಮಸೀದಿಯ ಚಲನವಲನದ ಬಗ್ಗೆ ಅನೇಕ ಜಾತಿಯವರು ಒಳಗೆ ಹೋಗಿ ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದಾರ. ಅದನ್ನು ತೋರಿಸಬೇಕಲ್ರಿ.
ನಂಬರ್ ಒನ್ ಚಾನಲ್ ಇದನ್ನು ಉತ್ತರ ಕರ್ನಾಟಕ ಶೈಲಿ ಭಾಷೆದಾಗ ಹೇಳಾಕತ್ತೇವೆ. ಅದರ ವಾರ್ತಾ ಭಾರತೀಯ ಮುಖ್ಯಸ್ಥರಾದಂಥ ಮುಜಮ್ಮಿಲ್ ಅವರು ನಮಗೆ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ ಇದನ್ನು ಉತ್ತರ ಕರ್ನಾಟಕದ ಭಾಷೆಯ ಶೈಲಿಯಲ್ಲಿ ಹೇಳ್ರಿ ಕಾಕ ಅಂತೇಳಿ ಅದನ್ನು ಮರುಪ್ರಸಾರ ಮಾಡಾಕತ್ತೀವಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಭಾವ್ಯೈಕ್ಯತೆ ಸಂಕೇತ ಸಾರುವಂಥ ಬಸವಣ್ಣರ ನಾಡು, ಶಿಶುನಾಳ ಶರೀಫರ ನಾಡು, ಇಂಥ ನಾಡಿನಲ್ಲಿ ನಾವು ಹುಟ್ಟಿ ಬೆಳೆದೇವಿ ಅಂದರೆ ನಾವು ಎಷ್ಟು ಪವಿತ್ರ ಪುಣ್ಯವಂತರ್ರಿ. ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಹೆಚ್ಚೆಚ್ಚು ಯಾವುದೇ ಜಾತಿ ವೈಷಮ್ಯದ ಗಲಭೆಗಳಿಲ್ಲ. ಅಲ್ಪ ಸ್ವಲ್ಪ ಗಲಭೆಗಳಾದರೂ ಸಹಿತ ಅಲ್ಲಿಯ ಹಿರಿಯರು ಹಳೆಯ ಪರಂಪರೆಯೊಂದಿಗೆ ರಾಜಿ ಸಂಧಾನದ ಮುಖಾಂತರ ಧರ್ಮ ಮತ್ತು ದರ್ಗಾ ಎರಡೂ ಕೂಡಿಸಿ ಹಿಂದೂ ದೇವಾಲಯ ಮತ್ತು ಇನ್ ಮುಸಲ್ಮಾನರ ದರ್ಗಾ ಜೊತೆ ಭಾವ್ಯೈಕ್ಯತೆಯ ಸಂಕೇತದಿಂದ ಧರ್ಮಾಚರಣೆ ಮತ್ತು ವಿಜಯೋತ್ಸವವನ್ನು ಆಚರಿಸುವಂಥ ನಮ್ಮ ಉತ್ತರ ಕರ್ನಾಟಕದ ಸೊಗಡ ಶೈಲಿ ಎಲ್ಲಿಯೂ ಸಿಗಂಗಿಲ್ರಿ. ನಾವು ಭಾಳ ಶಾಂತ ರೀತಿಯಿಂದ ಅದೇವಿ. ನಾವು ಮನೆಗೆ ಹೋಗಿ ಸಾಯಂಕಾಲ ಆರಾಮ ಬರ್ತೀವಿ. ಆದ್ರೆ ಕರಾವಳಿ ಮತ್ತು ಮಂಗಳೂರದಾಗ ನೋಡ್ರಿ ಎಂತಿಂಥ ಘಟನೆಗಳು ನಡೆಯಾಕತ್ತಾವ. ಮುಸಲ್ಮಾನರ ಮನಿ ಬತ್ತಂದ್ರೆ ಹಿಂಗೆ ಮುಖ ಮಾಡಿ ಹೋಗುದೈತಿ, ಹಿಂದೂ ಮನಿ ಬತ್ತಂದ್ರೆ ಮುಖ ಮುಚ್ಚಿ ಹೋಗುವಂಥ ವೈಷಮ್ಯದ ವಿಷ ಬೀಜ ಬಿತ್ತುವ ಜಂತುಗಳನ್ನು ಇವತ್ತು ನಾವು ಹಿಡಿದ ಅದನ್ನು ಕೀಟನಾಶದ ಮುಖಾಂತರ ಸತ್ಯಾನಾಶ ಮಾಡಿದರೆ ಮಾತ್ರ ನಾವು ಹಿಂದೂ ಮುಸ್ಲಿಂ ಭಾವೈಕ್ಯತೆಯಿಂದ ಬದುಕುತ್ತೇವೆ. ಅನೇಕ ಸಂಘಟನೆಗಳ ಪ್ರಚೋದನಾತ್ಮಕ ಭಾಷಣಗಳನ್ನು ಕೇಳಬೇಡ್ರಿ. ನಿಮ್ಮ ಮನ್ಯಾಗ ನಿಮ್ಮ ಧರ್ಮ ಆಚರಣೆ ಮಾಡ್ಕೋರಿ. ಹೊರಗೆ ಬಂದ ಮೇಲೆ ನಾನು ಮಾನವ ಅನ್ರಿ. ಮುಸಲ್ಮಾನ ಅಂದರೆ ಯಾರು, ಹಿಂದೂ ಅಂದರೆ ಯಾರು, ಈ ಎಲ್ಲರ ರಕ್ತ ಒಂದಿರುವಾಗ ಇವರ ಮಾಡುತ್ತಿರುವ ಕಾರ್ಯಗಳು ಏನು? ಈ ಸಂಘಟನೆದವರು ತಮ್ಮ ಹೊಟ್ಟೆಪಾಡಿಗಾಗಿ, ತಮ್ಮ ದಂಧೆಗೋಸ್ಕರ ಏನಿವರು ಉದ್ಯೋಗದವ, ಏನಿವರು ಜಮೀನುಗಳದಾವ, ಏನಿವರು ಉತ್ಪನ್ನ ಏನೈತಿ, ಇದನ್ನೆಲ್ಲ ತನಿಖೆ ಮಾಡಿ ನೋಡಿದ್ರೆ ದೈನಂದಿನವಾಗಿ ವಿಮಾನದಾಗ ತಿರುಗಾಡ್ತಾರ, ಲಕ್ಷಾಂತರ ಕಿಮ್ಮತ್ತಿನ ಹೋಟೆಲ್ದಾಗ ಐಷಾರಾಮಿ ಜೀವನ ಮಾಡ್ತಾರ. ಆದರೂ ಇವರು ಒಂದು ಹಿಂದೂ ಧರ್ಮದ ಲೀಡರು, ಮುಸಲ್ಮಾನ ಧರ್ಮದ ನಾನು ಲೀಡರು. ಇವರ ಹಿನ್ನೆಲೆಗಳನ್ನು ಎಲ್ಲ ತನಿಖೆ ಮಾಡ್ಬೇಕಲ್ರಿ. ಹೆಂಗೆ ಚೈನಿ ಮಾಡಾಕತ್ತಾರ, ಹೆಂಗೆ ಐಷಾರಾಮಿ ಜನ ಮಾಡತ್ತಾರ. ಜಾತಿ ಜಾತಿಗಳಲ್ಲಿ ಗುಂಪು ಗುಂಪುಗಳಲ್ಲಿ ಗಲಭೆ ಎಬ್ಬಿಸಿ ಬೆಂಕಿ ಹಚ್ಚಿ ಓಡಿ ಹೋಗಿ ತಾವು ಐಷಾರಾಮಿ ಬಂಗ್ಲೆಯಲ್ಲಿ ಮುಚ್ಕೊಂಡಿರ್ತಾರೆ. ಸತ್ತವರು ಯಾರು? ಅಮಾಯಕರು. ಅದರ ಸಲುವಾಗಿ ಈ ವಾರ್ತಾ ಭಾರತಿ ಸಂಘಟನೆದವರು ನೇರವಾಗಿ ಹಜರತ್ ಬಿಲಾಲ್ ಮಸೀದಿಯ ಒಂದು ಕಾರ್ಯಕ್ರಮವನ್ನು ಮಾಡ್ತಾರೆ. ಎಲ್ಲ ಧರ್ಮದವರನ್ನು ಪ್ರವೇಶ ಮಾಡಿಸಿ ಅಲ್ಲಿ ಯಾರ್ಯಾರು ಏನೇನು ಮಾತಾಡ್ಯಾರ ತೋರಿಸ್ಬೇಕಲ್ರಿ. ಹಿಂಗೆ ನಾವು ಉತ್ತರ ಕರ್ನಾಟಕದ ಪ್ರಸಿದ್ಧ ಮಸೀದಿಗಳಲ್ಲಿ ಇನ್ನು ನಾವು ಜನಸಂಚಾರ ಮಾಡಾಕತ್ತೀವಿ. ಮಸೀದಿ ಒಳಗೆ ಏನೈತಿ, ಮದರ್ಸಾ ಒಳಗೆ ಏನೈತಿ ಅನ್ನೋ ತೋರಿಸೋ ಸಲುವಾಗಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತಾನ್ರಿಪ್ಪ. ನಮಸ್ಕಾರ.
ಇಲ್ಲಿ ಒಳಗೆ ಬಂದಿರೋರ್ಗೆ ಮಾತ್ರ ಗೊತ್ತಾಗತ್ತೆ ಇದರಲ್ಲಿ ಏನಿದೆ ಅಂತ.
ನಮಗೆ ಗೊತ್ತಿರಲಿಲ್ಲ, ನಮ್ಗೆ ಅನುಭವ ಇರಲಿಲ್ಲ. ಇದೆಲ್ಲ ಆ್ಯಕ್ಚುಲಿ ಮಾಡಿದ್ದು ಒಳ್ಳೆಯದೇ ಆಯಿತು. ನಮಗೂ ಆ ವೈಬ್ರೇಷನ್ ಗೊತ್ತಾಗತ್ತೆ.
ಹಿಂದೂ ಮುಸ್ಲಿಮರ ಮಧ್ಯೆ ಗೋಡೆ ಕಟ್ಟುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಅದನ್ನು ಕೆಡವಿ ಸೇತುವೆಗಳನ್ನು ಕಟ್ಟಬೇಕು ಅಂತ ಹೇಳುವಂತಹದ್ದು ಒಂದು ಮೂಲ ಉದ್ದೇಶ.
ನಾವು ನಮ್ಮ ಭಾಷೆನೇ ಅರಬಿಕ್. ವಿಷ್ಣು ಪುರಾಣ ಕೂಡ it is in Arabic.
ಉದಾಹರಣೆಗೆ ಹೇಳ್ತಾ ಇದ್ರು, ಅಲ್ಲಾಹ್ ಅಕ್ಬರ್ ಅಂದ್ರೆ ದೇವರು ದೊಡ್ಡವರು ಅಂತ. ಅಂದ್ರೆ ನಮ್ಮ ದೇವರು ಅಂತಲ್ಲ, ದೇವರು ಸೃಷ್ಟಿಕರ್ತರು ದೊಡ್ಡವರು ಆ ರೀತಿ.
ಅಲ್ಲ, ಒಬ್ರು ಬಿಟ್ಟು ಒಬ್ರು ಬಿಟ್ಟು ಒಬ್ರು ಅಂತ ಬಂದು ಬಂದು ಮತ್ತೆ ಮತ್ತೆ ಕೇಳ್ತಿದ್ರಲ್ಲ, ನಾವೆಲ್ಲ ಡೌಟ್ಸ್ನು ಕೇಳಿದೀವಿ, ಎಲ್ಲ ಕ್ಲಿಯರ್ ಆಗಿದೆ.
ಅದ್ರಲ್ಲೂ ಅವ್ರು ಕಂಪಲ್ಸರಿ ಇಲ್ಲ. ಯಾರು ಪ್ರವಾದಿನ ಒಪ್ಕೊಂಡು ಬರ್ತಾರೆ ಅವ್ರು ಮಾತ್ರ ಬರಲಿ, ಯಾರ ಮೇಲೂ ನೀವು ಕೈ ಹಿಡಿದು ಎಳ್ಕೊಂಡು ಬರೋ ಅವಶ್ಯಕತೆ ಇಲ್ಲ ಅಂತ. ಸೊ ಎಲ್ಲೂ ಫೋರ್ಸೆಬಲ್ ಇಲ್ಲ.
ನಾವಿಲ್ಲಿ ಆ ದೇವರ ಬಳಿಯಲ್ಲಿ ಇದ್ದೀವಿ ಎಂಬ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರುತ್ತೆ.
ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಬನ್ನೇರುಘಟ್ಟ ರಸ್ತೆಯಲ್ಲಿರುವಂತಹ ಜಯದೇವ ಆಸ್ಪತ್ರೆ ಬಳಿ ಇರುವಂತಹ ಬಿಲಾಲ್ ಮಸೀದಿಯಲ್ಲಿದ್ದೇವೆ. ಈ ಮಸೀದಿಯಲ್ಲಿ ಒಂದು ವಿಶೇಷ ಕಾರ್ಯಕ್ರಮ ಸದ್ಯ ಈಗ ನಡೀತಾ ಇದೆ. ಅದೇನಂತ ಹೇಳಿದ್ರೆ, ಮಸೀದಿ ಬಗ್ಗೆ ಜನರಿಗೆ ಸಾಕಷ್ಟು ಗೊಂದಲಗಳಿರಬಹುದು. ಮಸೀದಿಯಲ್ಲಿ ಏನ್ ನಡೀತಾ ಇದೆ, ಮಸೀದಿಯಲ್ಲಿ ಯಾವ ರೀತಿ ಪ್ರಾರ್ಥನೆ ಮಾಡ್ತಾರೆ ಎನ್ನುವಂತಹ ಸಂಶಯಗಳಿರಬಹುದು. ಅದರ ಜೊತೆಗೆ ಯಾರೋ ಹೇಳಿದಂತಹ ರಾಜಕೀಯ ಲಾಭಕ್ಕೋಸ್ಕರ ಏನೇನೋ ಹೇಳಿದಂತಹ ವಿಚಾರಗಳು ಕೂಡ ತುಂಬಾ ಜನರ ಮನಸ್ಸಿನಲ್ಲಿ ಇರಬಹುದು. ಹೀಗಾಗಿ ಇಲ್ಲಿನ ಮಸೀದಿ ಸಮಿತಿ ಒಂದು ವಿಶೇಷ ಕಾರ್ಯಕ್ರಮವನ್ನು ಆಯೋಜಿಸಿದ್ದು, ಈ ಕಾರ್ಯಕ್ರಮದ ಪ್ರಕಾರ ಇವರು ಎಲ್ಲಾ ಜನರಿಗಾಗಿ, ಎಲ್ಲಾ ಧರ್ಮಗಳ, ಎಲ್ಲಾ ಜಾತಿಯ ಜನರಿಗಾಗಿ ಇಲ್ಲಿ ಮಸೀದಿಯನ್ನು ಓಪನ್ ಮಾಡಿದ್ದಾರೆ. ಅದರ ಅರ್ಥ ಎಲ್ಲರೂ ಬಂದು ಈ ಮಸೀದಿಯಲ್ಲಿ ಏನ್ ನಡೀತಾ ಇದೆ, ಮಸೀದಿಯ ಚಟುವಟಿಕೆಗಳು ಹೇಗೆ ನಡೀತಾ ಇದೆ, ಮಸೀದಿಯಲ್ಲಿ ಉಜು ಅಥವಾ ಅಂಗಸ್ನಾನ ಹೇಗೆ ಮಾಡಬೇಕು, ನಮಾಜ್ ಹೇಗೆ ಮಾಡಬೇಕು, ಪ್ರಾರ್ಥನೆ ಹೇಗೆ ಮಾಡಬೇಕು, ಪ್ರಾರ್ಥನೆಯಲ್ಲಿ ಏನ್ ಹೇಳಬೇಕು, ಈ ರೀತಿ ಹಲವು ವಿಚಾರಗಳನ್ನು ಇಲ್ಲಿ ಬರುವವರಿಗೆ ತಿಳಿಸಿಕೊಡ್ಲಾಗ್ತಾ ಇದೆ. ಸೊ ಮಸೀದಿಗೆ ಬಂದವರು ಇದರ ಜೊತೆಗೆ ಮತ್ತೊಂದು ವಿಶೇಷತೆ ಏನಂತ ಹೇಳಿದ್ರೆ, ಯಾವುದೇ ಜಾತಿಯ ಹಂಗಿಲ್ಲದೆ, ಯಾವುದೇ ಅಂತಸ್ತಿನ ಹಂಗಿಲ್ಲದೆ, ಮೇಲು ಕೀಳು ಎನ್ನುವಂತಹ ಭೇದವಿಲ್ಲದೆ ಎಲ್ಲರೂ ಸಮಾನಾಗಿ ನಿಂತು ದೇವರಿಗೆ ಎಲ್ಲರೂ ಜೊತೆಯಾಗಿ ಪ್ರಾರ್ಥನೆ ಸಲ್ಲಿಸುವಂತಹ ಒಂದು ವಿಶೇಷ ದೃಶ್ಯವನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಹೀಗಾಗಿ ಈ ಮಸೀದಿ ದರ್ಶನ ಕಾರ್ಯಕ್ರಮದ ಬಗ್ಗೆ ಇಲ್ಲಿನ ಆಯೋಜಕರು ಜೊತೆಗೆ ಈ ಕಾರ್ಯಕ್ರಮಕ್ಕೆ ಬಂದವರು ಏನ್ ಹೇಳ್ತಾರೆ ಅನ್ನೋದನ್ನು ನೋಡೋಣ.
They explained about how the prayer is done, ಆ ಫೈವ್ ಟೈಮ್ಸ್ ಹೇಗೆ ಮಾಡೋದು ಪ್ರೇಯರ್, ಮತ್ತು ಹೇಗೆ ಎಂಟ್ರಿ ಆಗ್ತಾರೆ, ಹೇಗೆ ಪ್ರೇಯರ್ ನಡೆಯುತ್ತೆ, ಮತ್ತು ಅಜಾನ್ ಅಂದರೆ ಏನು, like everything, each and every detail they explain. ಮತ್ತು ನಮ್ಮೊಳಗಿದ್ದ ತುಂಬ ಡೌಟ್ಸು ಕೇಳಿದ್ದೀವಿ, ಅದ್ರ ಬಗ್ಗೆ ಎಲ್ಲ ನೀಟಾಗಿ ಅವ್ರು ಒಂದೊಂದೇ ಯಾವ್ಯಾವ ಪಾಯಿಂಟ್ ಕೇಳಿದೀವಿ ಅದ್ರ ಬಗ್ಗೆ ಎಲ್ಲ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ರು. ಇಲ್ಲಿ ಒಳಗೆ ಬಂದಿರೋರಿಗೆ ಮಾತ್ರ ಗೊತ್ತಾಗುತ್ತೆ ಇದರಲ್ಲಿ ಏನಿದೆ ಅಂತ. ಹೊರಗಡೆ ಎಷ್ಟೋ ಮಾತುಗಳಿದೆ, ಅಂದರೆ ತುಂಬ ಜನ ಮಾತಾಡ್ತಿದ್ದಾರೆ ಹಿಂದೂ ಮುಸ್ಲಿಂ ಒಳಗೆ ಏನು ಏನು ಟುಗೆದರ್ನೆಸ್ ಇಲ್ಲ ಅಂತ, ಯೂನಿಟಿ ಇಲ್ಲ ಅಂತ. ಬಟ್ ಅದೆಲ್ಲ ಸುಳ್ಳು. ಇಲ್ಲಿ ಬಂದಿದ್ದಾದ್ಮೇಲೆ ನಮ್ಗೆ ನಿಜ ಅನ್ನಿಸ್ತಿದೆ, ಹಾಗೇನಿಲ್ಲ sir. We really feel you know divine, ಅಂದರೆ ತುಂಬ ಡಿವೈನ್ ಫೀಲ್ ಆಗ್ತಿದೆ. ಬಂದಿದ್ದು ತುಂಬ ಹ್ಯಾಪಿ ಅನ್ನಿಸ್ತಿದೆ.
ಇಲ್ಲ, ಆ್ಯಕ್ಚುಲಿ ಇಲ್ಲಿ ಏನಂದರೆ ಸ್ಪಿರಿಚುವಲ್ ಇದೆ, ನಮಗೂ ಒಂಥರ ವೈಬ್ರೇಷನ್ ಇದೆ. ಈಗ ಹೇಗೆ ನಾವು ದೇವಸ್ಥಾನಕ್ಕೆಲ್ಲ ಹೋದರೆ ನಮಗೆ ಸ್ಪಿರಿಚುವಲ್ ಇರುತ್ತೋ ಅದೇ ವೈಬ್ರೇಷನ್ ಈ ಮಸೀದಲ್ಲೂ ಇದೆ. ನಮಗೆ ಗೊತ್ತಿರಲಿಲ್ಲ, ನಮ್ಗೆ ಆ ಅನುಭವ ಇರಲಿಲ್ಲ. ಇದೆಲ್ಲ ಆ್ಯಕ್ಚುಲಿ ಮಾಡಿದ್ದು ಒಳ್ಳೇದೇ ಆಯಿತು, ನಮಗೂ ಆ ವೈಬ್ರೇಷನ್ ಗೊತ್ತಾಗತ್ತೆ.
ಎಲ್ಲರೂ ಮಾತಾಡುವಾಗ ನಾವು ಸಹೋದರರು ಸಹೋದರಿಯರು ಅಂತೇಳಿ ಮಾತಾಡಿದ್ದಾರೆ, ನಮ್ಮನ್ನು ಒಪ್ಕೊಂಡಿದ್ದಾರೆ. ಮೀಡಿಯಾ ಎಲ್ಲದ್ರಲ್ಲಿ ನೋಡುವಾಗ ಈ ದ್ವೇಷ ಅವರು ಹೇಳೋದು ನೋಡಿದ್ರೆ ಆಗಲ್ಲ, ಏನೂ ಆಗಲ್ಲ, ಇವರು ವೈರಿ ನಮಗೆ, ಇವರು ಶತ್ರು ನಮಗೆ ಅಂತ ಹೇಳಿ ಇಲ್ಲಿ ನಮ್ಮ ಥರ ಜನ್ರೇಷನ್ಗೆ, ಯೂತ್ಸ್ಗೆ ಒಂದು ಪ್ರಚಾರ ಹೋಗ್ತಿದೆ. ಅದನ್ನ ನಿಲ್ಲಿಸಿ ಇಲ್ಲಿ ಶಾಂತಿಯಾಗಿ ಮಾತಾಡಬೇಕು. ಎಲ್ಲರೂ ನಾವು ಪ್ರೀತಿನ ಒಪ್ಕೊಳ್ತಿದ್ದೀವಿ, ಅವ್ರ ಪ್ರೀತಿ ನಮ್ಗೆ ಕೊಡ್ತಿದ್ದಾರೆ, ನಾವು ಕೊಡ್ತಾ ಇದ್ದೀವಿ.
ಇವತ್ತಿನ ಒಂದು ಸಂದರ್ಭದಲ್ಲಿ ಕೋಮು ಕೋಮುಗಳ ಮಧ್ಯೆ ಒಂದು ದ್ವೇಷ ತರಲಿಕ್ಕೆ ಟ್ರೈ ಮಾಡ್ತಿರ್ಬೇಕಾದ್ರೆ ಸುಮಾರು ಜನ ಈ ಈ ರೀತಿ ನಾವು ಎಲ್ಲ ಕೋಮದವರು ಒಟ್ಟಿಗೆ ಬರಬೇಕು. ಮತ್ತೆ ಇನ್ನೊಂದೇನು ಸಮಸ್ಯೆ ಆಗುತ್ತೆ ಅಂದ್ರೆ, ಸುಮಾರು ಫೇಕ್ ನ್ಯೂಸು ಅದೆಲ್ಲ ಹಬ್ಸೋ ಅಂತ ಒಂದು ಸಮಯದಲ್ಲಿ ಈ ರೀತಿ ಒಂದು ಮಸ್ಜಿದ್ ದರ್ಶನ, ಈ ರೀತಿ ಒಂದು ಕಾರ್ಯಕ್ರಮ ಮಾಡಿದ್ರೆ ನಿಜವಾಗ್ಲೂ ಅಂದ್ರೆ ತುಂಬಾ ಜನಕ್ಕೆ ತುಂಬಾ ತಪ್ಪು ಪರಿಕಲ್ಪನೆ ಇರುತ್ತೆ. ಮಸ್ಜಿದ್ ಅಂದ್ರೆ ಏನು, ಮಸ್ಜಿದ್ ಒಳಗಡೆ ಏನಾಗುತ್ತೆ, ಅವ್ರ ಪ್ರೇಯರ್ ಅಲ್ಲಿ ಏನ್ ಹೇಳ್ತಾರೆ, ಆಜಾನಲ್ಲಿ ಏನ್ ಹೇಳ್ತಾರೆ. ಇಲ್ಲಿ ತುಂಬಾ ಚೆನ್ನಾಗಿ ಆಜಾನಲ್ಲಿ ಏನ್ ಹೇಳ್ತಾರೆ, ಪ್ರೇಯರ್ ಅಲ್ಲಿ ಏನ್ ಹೇಳ್ತಾರೆ, ಅದೆಲ್ಲ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು.
ಮಸೀದಿ ದರ್ಶನದ ಮೂಲ ಉದ್ದೇಶ ಅಂತ ಹೇಳಿದ್ರೆ ನಮ್ಮ ಮಧ್ಯೆ ಇರುವಂತಹ ಗೋಡೆಗಳನ್ನು ಕೆಡವಬೇಕು ಅಂತೇಳಿ. ಹಿಂದೂ ಮುಸ್ಲಿಮರ ಮಧ್ಯೆ ಗೋಡೆ ಕಟ್ಟುವಂತಹ ಪ್ರಯತ್ನಗಳು ಆಗ್ತಾ ಇದೆ. ಅದನ್ನು ಕೆಡವಿ ಸೇತುವೆಗಳನ್ನು ಕಟ್ಟಬೇಕು ಅಂತ ಹೇಳುವಂಥದ್ದು ಒಂದು ಮೂಲ ಉದ್ದೇಶ.
ಬಿಲೀಫ್ ಇದೆ ಅಲ್ಲ, ಇದು ಮಸ್ಜಿದ್ ಒಳಗಡೆ ಏನ್ ನಡೀತಾ ಇದೆ, ಆ, ಮತ್ತೆ ಚರ್ಚ್ ಒಳಗಡೆ ಏನ್ ನಡೀತಾ ಇದೆ ಅಂತ, ಆ ದ್ವೇಷ ಮತ್ತೆ ಆ ಸಂಕೋಚ ಏನಿದೆ ಅಲ್ಲ, ಅದೆಲ್ಲ ಹೊರಡ್ಬೇಕು.
ಆ, ನನಗೆ ಇದೊಂದು ತುಂಬ ಒಳ್ಳೆಯ ಒಂದು ಅವಕಾಶ ನಮಗೆ. ಆ, ಒಂದು ಒಳ್ಳೆಯ ಸ್ಟೆಪ್ ಅವ್ರು ತೆಗೆದುಕೊಂಡಿದ್ದಾರೆ. ಆ, ಯಾಕಂದರೆ ಇಷ್ಟು ತನಕ ನಾವು ಮಸೀದಿ ಒಳಗೆ ಹೋಗಿಲ್ಲ, ಬರಬೇಕೆಂಬ ಒಂದು ಆತುರ ನಮಗೆ ಇತ್ತು, ನೋಡಬೇಕು ಹೇಗಿದೆ, ಹೇಗೆ ಪ್ರೇಯರ್ ಮಾಡ್ತಾರೆ ಆ, ಆ, ಅಂತ ಎಂಬ ಒಂದು ಆಸಕ್ತಿ ನನಗೆ ಇತ್ತು. ಜಾಗ ತುಂಬ ಚೆನ್ನಾಗಿದೆ. ಆ, ಒಂದು ಪ್ರಾರ್ಥನೆ ಮಾಡಲಿಕ್ಕೆ ಆಗುವಂಥ ಒಂದು ಪರಿಸರ ಇಲ್ಲಿ ಇದೆ.
ನಮ್ಮ ಟೀಚರ್ ಒಬ್ಬರು ಆಕೆ ಮುಸ್ಲಿಂ ಅವರು, ಅವ್ರು ಹೇಳ್ಕೊಟ್ಟಿದ್ದು ಎಲ್ಲ ದೇವರು ಒಬ್ಬರೇ, ಎಲ್ಲರೂ ನೀವು ಒಪ್ಕೊಳ್ಬೇಕು ಅಂತ. ನಾನು ಓದಿದ್ದು ಕ್ರಿಶ್ಚಿಯನಲ್ಲಿ, ಈಗ ಕಮ್ಯುನಿಟಿ ಡೊಮೆಸ್ಟಿಕ್ ವರ್ಕರ್ಸ್ ಜೊತೆ ಕೆಲಸ ಮಾಡ್ತಾ ಇದ್ದೀನಿ. ಅಲ್ಲಿರೋರು ಹಿಂದೂ, ನಾನು ಒಂದು ಹಿಂದೂ. ಎಲ್ಲ ನೋಡಿದಾಗ ಎಲ್ಲ ದೇವರು ಒಬ್ಬರೇ, ಎಲ್ರೂ ಗೌರವದಿಂದ ನೋಡಿ, ಪ್ರೀತಿಯಿಂದ ನೋಡಿ, ಸಾಧ್ಯ ಆದರೆ ಪ್ರೀತಿ ಹಂಚ್ಕೊಳ್ಳಿ.
ನಾವು ಏನಂತ ಹೇಳಿದ್ರೆ ಧರ್ಮವನ್ನು ಬಹಳ ನಿಗೂಢವಾಗಿ ಇಟ್ಟಿದ್ದೇವೆ. ಯಾರು ಕೂಡ ಧರ್ಮದ ಬಗ್ಗೆ ಚರ್ಚೆ ಮಾಡ್ತಾ ಇಲ್ಲ. ಧರ್ಮ ಬೇಡ ಬೇಡ ಹೇಳುವವರ ತುಂಬ ಜನ ಇದ್ದಾರೆ. ಧರ್ಮ ಅಂತೇಳಿ ಅಧರ್ಮದಲ್ಲಿ ನಡೆಸುವವರು ತುಂಬ ಜನ ಇದ್ದಾರೆ. ಅದರ ಮಧ್ಯದಲ್ಲಿ ನಾವು ಧರ್ಮ ಅಂದರೆ ಏನು, ಧರ್ಮ ಮನುಷ್ಯನಿಗೆ ಯಾವ ರೀತಿಯ ಒಳಿತು ಮಾಡ್ತದೆ ಮತ್ತು ಮನುಷ್ಯನನ್ನು ಕೂಡಿ ಬಾಳುವ ಬಗ್ಗೆ ಯಾವ ರೀತಿ ಪ್ರೇರೇಪಣೆ ಕೊಡ್ತದೆ ಮತ್ತು ಧರ್ಮಗಳು ಇರುವುದೇ ಮನುಷ್ಯನನ್ನು ಮನುಷ್ಯನ ಹೃದಯದೊಂದಿಗೆ ಜೋಡಿಸಲಿಕ್ಕೆ ಇರುವಂತಹದ್ದು. ಅದು ಜೋಡಿಸುವಂತಹದ್ದೇ ಧರ್ಮ.
ಉದಾಹರಣೆಗೆ ಹೇಳ್ತಾ ಇದ್ರು ಅಲ್ಲಾಹ್ ಅಕ್ಬರ್ ಅಂದ್ರೆ ದೇವರು ದೊಡ್ಡವರು ಅಂತ. ಅಂದ್ರೆ ನಮ್ ದೇವರು ಅಂತಲ್ಲ, ದೇವರು ಸೃಷ್ಟಿಕರ್ತರು ದೊಡ್ಡವರು. ಆ ರೀತಿ ಆ ಈ ರೀತಿ ಯೋಜನೆಗಳು ಇನ್ನೂ ಹೆಚ್ಚಿಗೆ ಮಾಡ್ಬೇಕಾಗತ್ತೆ.
ಮಸೀದಿಗಳಲ್ಲಿ ಒಂದು ನನಗೆ ತುಂಬ ಇಷ್ಟ ಆಗಿದ್ದು ಅಂದರೆ ಕ್ಲೀನ್ಲಿನೆಸ್ ಇರುತ್ತೆ, ತುಂಬ ಪರಿಶುದ್ಧವಾಗಿರುತ್ತೆ, ಸ್ವಚ್ಛವಾಗಿರುತ್ತೆ. ಜೊತೆಗೆ ನಾವಿಲ್ಲಿ ಆ ದೇವರ ಬಳಿಯಲ್ಲಿ ಇದ್ದೀವಿ ಎಂಬ ಒಂದು ಪರಿಕಲ್ಪನೆ ನಮ್ಮಲ್ಲಿ ಬರುತ್ತೆ.
ಅಂತ ನಾವು ರಿಕ್ವೆಸ್ಟ್ ಮಾಡಿ ಅವ್ರಿಗೆ ಪ್ರತಿಯೊಂದಿಗೆ ಇನ್ವೈಟ್ ಮಾಡಿ they should come and see the what is in the masjid instead of having a wrong ಇರಬಾರ್ದು. ನಾವು ನಮ್ಮ ಭಾಷೆನೇ Arabic. Even I am a Hindu, but we are basically ನಮ್ಮ ಮನೆಯಲ್ಲಿ ಇರೋದು ವಿಷ್ಣು ಪುರಾಣ ಕೂಡ it is in Arabic. ತಮಗೆ ಆಶ್ಚರ್ಯ. We are from Sindh, Karachi. Okay, my forefathers, they are from Pakistan, which is Sindh, not a it's a Sindh. So ನಮ್ಮಲ್ಲಿ ಇರೋದು ಭಾಷೆ ಇದೇ ಇರೋದು, ನಮ್ಮ ಅರಬಿಕ್ ಭಾಷೆ. ಈವನ್ ನಮ್ಮ ಮನೆಯಲ್ಲಿ ಇರೋದು, ನಮ್ಮ ತಾಯಿಯೆಲ್ಲ ಓದಿರೋದು, ನಮ್ಮ ಮಿಸಸ್ ವಿಷ್ಣು ಪುರಾಣ ಅರಬಿಕಲ್ಲಿ.
ನಮ್ಮ ಮಕ್ಕಳಿಗೆ ತುಂಬ ಇತರ ಧರ್ಮದ ಬಗ್ಗೆ ವಿಷಯಗಳು ಗೊತ್ತಿಲ್ಲ. ಆ, ಆದ ಕಾರಣ ನಮ್ಮ ಮ- ಮಕ್ಕಳಿಗೆ ಕೂಡ ಇದರ ಪರಿಚಯ ಮಾಡಿಕೊಳ್ಬೇಕು. ಇದರಿಂದ ನಾವು ಬೇರೆ ಧರ್ಮದೊಳಗೆ ಹೇಗೆ ಸಹಬಾಳ್ವೆಯಿಂದ ಅರಿತುಕೊಂಡು ಆ, ಗೌರವ ಕೊಟ್ಟು ನಾವು ಹೇಗೆ ಜೀವಿಸ್ಬೇಕಂತ ನಮ್ಮ ಮಕ್ಕಳಿಗೆ ಗೊತ್ತಾಗಬೇಕು.
ಆ, ಚೆನ್ನಾಗಿದೆ. ನಮ್ಮ ಆಫೀಸ್ ಕೊಲೀಗ್ ಅವರು ಹೇಳಿ ಇನ್ಫಾರ್ಮೇಶನ್ ನಮಗೆ ಗೊತ್ತಾಯಿತು. ಸೊ ಅವ್ರು ಹೇಳಿ ನಾವು ಬಂದಿದ್ದಿಲ್ಲಿ. ಇದೇ ಫಸ್ಟ್ ಟೈಮ್ ನಾನು ಮಾಸ್ಕ್ ಟೂರ್ ಬಂದಿರೋದು, ಒಳಗೆ ಬಂದಿರೋದು. ಇದಕ್ಕೆ ಮುಂಚೆ ನಾವು ಬಂದಿದ್ದೀವಿ, ನಮ್ಮ ಮಕ್ಕಳಿಗೆಲ್ಲ ಮೈ ಹುಷಾರ್ ಇಲ್ದಿರ್ಬೇಕಾದ್ರೆ ಅಲ್ಲಿ ಆಚೆ ನಿಂತ್ಕೊಂತಿದ್ವಿ. ಇದು ಫಸ್ಟ್ ಟೈಮ್ ಒಳಗೆ ಬಂದಿದ್ದೀವಿ. ಅವರೆಲ್ಲ ಎಕ್ಸ್ಪ್ಲೈನ್ ಮಾಡಿದ್ರು ಮಾಸ್ಕ್ ಬಗ್ಗೆ, ಅವ್ರ ದೇವ್ರ ಬಗ್ಗೆ ಎಲ್ಲ ಒಂದು ಹೆಂಗೆ ಅಂತ. ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸ್ ಇದು.
ಆ, ತುಂಬಾ ಹೊಸ ಎಕ್ಸ್ಪೀರಿಯನ್ಸ್. ಎಂದೂ ಒಳಗೆ ಹೋಗಿರಲಿಲ್ಲ, ಇದೇ ಮೊದಲು ಮೊದಲ ಬಾರಿಗೆ ಹೋಗಿದ್ದು ಒಳಗಡೆ. ಆ, ಒಂದಷ್ಟು ಆಮ್, ಇಲ್ಲಿ ಆರ್ಗನೈಸ್ ಮಾಡಿದವರು ಇದ್ರ ಬಗ್ಗೆ ಎಲ್ಲ ಹೇಳಿದ್ರು, how does it work and why do they pray and how many times they pray and the importance of prayer and importance of reading Quran every day. ಅದೆಲ್ಲ ಎಂದೂ ತಿಳಿದಿರಲಿಲ್ಲ, ಇವತ್ತು ಹೊಸದಾಗಿ ತಿಳಿತು.
ಹೆಂಗಿರುತ್ತೆ ಒಳಗಡೆ, ಆಚೆ ಕಡೆಯಿಂದ ಮಾತ್ರ ನೋಡ್ತಾ ಇದ್ರಿ. ಇದು ಆ್ಯಕ್ಚುಲಿ ಈ ಥರ ಮಾಡೋದ್ರಿಂದ ಒಳ್ಳೇದಿರುತ್ತೆ, ನಮಗೂ ಗೊತ್ತಾಗುತ್ತೆ ಏನಿರುತ್ತೆ ಒಳಗಡೆ. ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಇದು, ತುಂಬ ನೀಟಾಗಿ ಚೆನ್ನಾಗೂ ಇದೆ.
ಸೊ ನಮಗೆ ಬಂದಾಗಿಂದ ಆ, ಒಳಗಡೆ ಅವರು ಮುಖ ವಾಶ್ ಮಾಡೋದು ಅದನ್ನ ಹೇಳ್ಕೊಟ್ರು. ಮತ್ತೆ ಏನೇನು ಅರ್ಥ ಇದೆ, ಯಾರು ಅಲ್ಲಿ ಕೂರ್ತಾರೆ, ನಮಾಜ್ ಮಾಡ್ಲಿಕ್ಕೆ ಏನು ಅರ್ಥ ಇದೆ, ಮತ್ತೆ ಅವರು ಆ ಪ್ರಾರ್ಥನೆಯಲ್ಲಿ ಏನು ಅರ್ಥ ಬರ್ತಿದೆ ಹೇಳ್ಕೊಟ್ರು. ಸೊ ಎಲ್ಲದರಲ್ಲೂ ನಾನು ಗಮನಿಸಿರೋದು, ಆ, ಸೃಷ್ಟಿಕರ್ತ ಒಬ್ಬರೇ, ನೀವು ಪ್ರೀತಿಯಿಂದ ಇರಿ, ಅವ್ರು ಯಾರು ಒಪ್ಕೊಳ್ತಾರೆ ಅದರಲ್ಲೂ ಅವ್ರು ಕಂಪಲ್ಸರಿ ಇಲ್ಲ. ಯಾರು ಪ್ರವಾದಿನ ಒಪ್ಕೊಂಡು ಬರ್ತಾರೆ ಅವ್ರು ಮಾತ್ರ ಬರಲಿ, ಯಾರ ಮೇಲೂ ನೀವು ಕೈ ಹಿಡಿದು ಎಳ್ಕೊಂಡು ಬರೋ ಅವಶ್ಯಕತೆ ಇಲ್ಲ ಅಂತ. ಸೊ ಎಲ್ಲೂ ಫೋರ್ಸೆಬಲ್ ಇಲ್ಲ, ಅದು ನಿಮ್ಮ ನಂಬಿಕೆ, ನನ್ನ ನಂಬಿಕೆ ಅಷ್ಟೇ.
ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ, ತಿಳುವಳಿಕೆ ಇಲ್ಲ. ಆ, ಬರೀ ಲೀಡರ್ಸ್ ಏನು ಹೇಳ್ತೀರಾ, ಬೇರೆ ಪೊಲಿಟಿಕಲ್ ಲೀಡರ್ಸ್ ಏನು ಹೇಳ್ತೀರಾ ಅಂತ ಅದು ಮಾತ್ರ ಕೇಳ್ಕೊಳ್ತೀರಾ. ಅವ್ರದ್ದು ಧರ್ಮ ಅವ್ರ ಮನೆಯಲ್ಲಿ ಇಟ್ಕೊಂಡು ಅವರು ವರ್ಷಿಪ್ ಮಾಡ್ತೀರಾ. ಬಟ್ ಬೇರೆ ಧರ್ಮದಲ್ಲೂ ಅದೇ ಪ್ರಿನ್ಸಿಪಲ್ಸ್ ಇದೆ, ಎಲ್ಲ ಪ್ರಿನ್ಸಿಪಲ್ಸ್ ಒಂದೇ. ಅಂದರೆ ದೇವರಿಗೆ ಬೇರೆ ಬೇರೆ ಹೆಸರು ಕೊಟ್ಟಿರ್ಬೋದು, ಅದು ಇತಿಹಾಸನಲ್ಲಿ ಬಂದಿದೆ ಅಲ್ಲ, ಧಾರ್ಮಿಕನಲ್ಲಿ ಬಂದಿದೆ. ಬಟ್ ವಿಶ್ವಾಸ ಒಂದು ಕಡೆ ಇದೆ, ಸೊ ಆ ಫೇತ್ ಒಂದು ಕಡೆ ಇದೆ ಅಂತ. ಮತ್ತೆ ಈ ರೀತಿ ಒಂದು ಓಪನ್ನೆಸ್ ಇದೆ, ಈ ರೀತಿ ನಾವು ಬರ್ಬೋದು, ಮಹಿಳೆಯರು ಕೂಡ ಬರ್ಬೋದು. ಆ್ಯಕ್ಚುಲಿ ಮಹಿಳೆಯರು ಕೂಡ ನಮಾಜ್ ಓದ್ತಾ ಇದೆ ಬೇರೆ ಬೇರೆ ಮಾಸ್ಕ್ನಲ್ಲಿ.
It's really a very beautiful place. It's very aesthetic. Glass work ಎಲ್ಲನೂ ಸಹ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಕಲರ್ಸ್, ಈ ವಾಲ್ ಪೇಂಟಿಂಗ್ ಅದೆಲ್ಲ ತುಂಬ ಚೆನ್ನಾಗಿದೆ ನಿಜವಾಗ್ಲೂ. And it's a peaceful place.
ತುಂಬ ಸಂತೋಷ ಅನಿಸ್ತಾ ಇದೆ, ಒಂದು ಒಳ್ಳೆಯ ಭಾವನೆ. ಅಯ್ಯೋ, ಇಲ್ಲಿ ಇರುವಂಥ ಎಲ್ಲ ಪ್ರೀತಿ ಚೆನ್ನಾಗಿ ಅನಿಸ್ತಾ ಇದೆ. ನಮ್ಮ ಗೆಳೆಯ ಇಮ್ರಾನ್ ಅಂತ ಬಾ ಅಂದರು, ಬಂದೆ. ದಟ್ಸ್ ಅದೇ ಇವಾಗ ಸದ್ಯ ನಮ್ಗೆ ಬೇಕಾಗಿರೋದು. ಈ ಥರ ಕಾರ್ಯಕ್ರಮ ಆಗಬೇಕು. ದೇಶ, ಇವನ್ ಈ ಜಗತ್ತಲ್ಲೇ ಎಲ್ಲರೂ ಮಾನವರು ಎಲ್ಲರೂ ಒಂದು ಅಂತ ಆ ಭಾವನೆ ಬರಬೇಕು. ಈ ಥರ ಆದರೆ ಎಲ್ಲರೂ ಒಳ್ಳೇದು, ಎಲ್ಲರೂ ಮುಂದಿನ ಪೀಳಿಗೆಗೆ ಒಂದು ಒಳ್ಳೆ ಬೆಳವಣಿಗೆ ಇದು.
ತುಂಬ ಚೆನ್ನಾಗಿತ್ತು ಪ್ರೋಗ್ರಾಮ್. ಎಲ್ಲರೂ ಗೈಡ್ ಮಾಡಿದ್ದು, ಹೇಳಿದ್ದು ಎಲ್ಲ ಮಸ್ಜಿದ್ ಬಗ್ಗೆ ಮತ್ತು ಕುರಾನ್ ವರ್ಸಸ್ ಬಗ್ಗೆ, ಹೇಗೆ ನೀವು ವರ್ಷಿಪ್ ಮಾಡ್ತಾರೆ ಎಲ್ಲ ಹೇಳಿದ್ದು. ತುಂಬ ಓಪನ್ ಆಗಿ ತೋರಿಸಿದೆ ಮತ್ತು ಹೇಳಿ ಹೇಳಿಕೊಟ್ಟಿದೆ.
ಅದೇ ಅವರಿಗೆ ಬಹಳಷ್ಟು ತಪ್ಪು ಅಭಿಪ್ರಾಯಗಳು ಇತ್ತು ಇಲ್ಲಿ ಬರುವಾಗ. ಅವರು ಹೇಳಿದರು, ಈ ಮಸೀದಿಗಳ ಒಳಗೆ ಬರುವಾಗ ನಮಗೆ ಹೆದರಿಕೆ ಆಗ್ತಾ ಇತ್ತು, ಮೊದಲು ನಮಗೆ ಮಸೀದಿಗಳು ನೋಡುವಾಗಲೇ ಹೆದರಿಕೆ ಆಗ್ತಾ ಇತ್ತು, ಆ ರೀತಿಯ ಭಾವನೆ ನಮ್ಮಲ್ಲಿ ಮೂಡಿಸಿದ್ರು. ಆದರೆ ನಮಗೆ ಇಲ್ಲಿ ಬಂದ ನಂತರ ಒಂದು ರೀತಿ ಶಾಂತಿ ಸಿಕ್ಕಿತು. ಇಲ್ಲಿ ಇನ್ನು ಇನ್ನಷ್ಟು ಹೊತ್ತು ಇಲ್ಲಿ ಕೂತ್ಕೊಳ್ಬೇಕು ಹೇಳುವಂಥದ್ದು ನಮಗೆ ಗೊತ್ತಾಯಿತು. ನಾವಿಲ್ಲಿ ನಾಲ್ಕು ಗೋಡೆಗಳನ್ನು ಬಿಟ್ಟು ಬೇರೆ ಯಾವುದೇ ಮೂರ್ತಿಗಳು ಇಲ್ಲಿ ಇಲ್ಲ. ನೀವು ಒಬ್ಬ ದೇವನನ್ನು ಮಾತ್ರ ಆರಾಧನೆ ಮಾಡ್ತೀರಿ. ಅದು ನೋಡಿ ನಮಗೆ ತುಂಬ ಸಂತೋಷ ಆಯಿತು. ನೀವು ಕರೆದದಕ್ಕೆ ನಾವು ನಿಮಗೆ ಆಭಾರಿಯಾಗಿ ಇರ್ತೇವೆ. ಮತ್ತು ನಮಗೆ ಯಾವಾಗಲೂ ಇಲ್ಲಿಗೆ ಬರ್ಬೋದಾ ಸರ್ ಅಂತೇಳಿ ಕೇಳುವವರು ಕೂಡ ನಮ್ಮಲ್ಲಿ ಬಹಳಷ್ಟು ಮಂದಿ ಕೇಳಿದ್ರು, ನಾವು ಇನ್ನು ಮುಂದೆಯೂ ಕೂಡ ಇಲ್ಲಿಗೆ ಬರ್ಬೋದಾ ಅಂತ.
ಮತ್ತೆ ನಮ್ಮ ಒಂದು ರಿಕ್ವೆಸ್ಟ್ ಅಂದರೆ, ಈಗಾಗಲೇ ಪ್ರತಿ ನಿತ್ಯ ಐದು ಬಾರಿ ಅಜಾನ್ ಮಾಡ್ತಾ ಇದ್ದಾರೆ, ಐದು ಬಾರಿ ಅಜಾನ್ ಮಾಡ್ತಾ ಇದ್ದಾರೆ. ಅದಕ್ಕೆ weekly once at least Friday ಒಂದು ಐದು ನಿಮಿಷ ರೀಜನಲ್ ಲ್ಯಾಂಗ್ವೇಜಸ್, ಈಗ ಇಲ್ಲಿ ಕರ್ನಾಟಕ ಆಗಿರೋದ್ರಿಂದ ಕನ್ನಡದಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ, ಅಜಾನ್ ಮಾಡೋದ್ರಿಂದ ಅಟ್ಲೀಸ್ಟು ಯಾರಿಗೆ ಅರೇಬಿಕ್ ಭಾಷೆ ಪರಿಚಯ ಇರೋದಿಲ್ವೋ, ಗೊತ್ತಿರೋದಿಲ್ವೋ ಅವರಿಗೆ ಈ kannada ಭಾಷೆಯಲ್ಲಿ ಮಾಡಿದಾಗ ಪ್ರತಿಯೊಬ್ಬರಿಗೂ ಹೌದು, ಇಲ್ಲಿ ಪವಿತ್ರವಾಗಿರ್ತಕ್ಕಂಥ ಸ್ಥಳದಲ್ಲಿ ಒಂದು ವೈಶಿಷ್ಟ್ಯತೆ ಇದೆ, ಪ್ರತಿಯೊಬ್ಬರೂ ನಾವಿಲ್ಲಿ ಜಾಯಿನ್ ಆಗಬೇಕು, ಈ ಪ್ರಾರ್ಥನೆಯಲ್ಲಿ ಪಾಲ್ಗೊಳ್ಬೇಕು ಎಂಬತಕ್ಕಂಥ ಒಂದು ಅವಕಾಶ ನಾವು ಕೊಟ್ಟಾಗುತ್ತೆ.
ನಾವು ಸರಿಸುಮಾರು ಒಂದು ಐದು ವರ್ಷಗಳ ಹಿಂದೆನೇ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದೇವೆ ಮಸೀದಿ ದರ್ಶನಗಳು ಅಂತೇಳಿ. ನಾವು ಎಲ್ಲ ಮಸೀದಿಗಳಲ್ಲಿ ಮಸೀದಿಗಳ ಆಡಳಿತ ಸಮಿತಿಯಲ್ಲಿ ವಿನಂತಿ ಮಾಡುವುದೇನೆಂದರೆ, ನೀವೆಲ್ಲರೂ ಕೂಡ ಮಸೀದಿ ದರ್ಶನ ಕಾರ್ಯಕ್ರಮವನ್ನು ಮಾಡಿಕೊಳ್ಳಿ ಅಂತ. ಕನಿಷ್ಠ ಪಕ್ಷ ನಿಮ್ಮ ಅಜಾನ್ನ ಕರೆ ಎಷ್ಟು ದೂರದ ತನಕ ಕೇಳ್ತದೆ ಅಷ್ಟು ಮೊಹಲ್ಲಾಗಳಿಗಾದರೂ ನಾವು ಅಜಾನ್ನಲ್ಲಿ ಏನು ಹೇಳ್ತೇವೆ ಅಂತೇಳಿ ಅವರಿಗೆ ತಿಳಿಸಿಕೊಡಿ ಅಂತೇಳಿ. ಅದರ ಬಗ್ಗೆ ನಾವು ಫೋಲ್ಡರ್ ಕೂಡ ಮಾಡಿದ್ದೇವೆ, ಏನಿದು ಕರೆ ಅಂತೇಳಿ. ನಾವು ನಮಾಜ್ನಲ್ಲಿ ಏನು ಹೇಳ್ತೇವೆ ಅದರ ಬಗ್ಗೆ ಒಂದು ಸಣ್ಣ ಕಿರು ಪುಸ್ತಕವನ್ನು ಕೂಡ ಮಾಡಿದ್ದೇವೆ. ಈ ಸಂದರ್ಭದಲ್ಲಿ ಅಜಾನ್ನ ಕರೆ ಏನು ಅಂತೇಳಿ ಅದು ಕೂಡ ಅವರಿಗೆ ವಿತರಣೆ ಮಾಡ್ತಾ ಇದ್ದೇವೆ ಮತ್ತು ಆ ಕಿರು ಪುಸ್ತಕವನ್ನು ಕೂಡ ನಾವು ನಮಾಜ್ ಯಾವ ರೀತಿ ಆಚರಣೆ ಮಾಡೋದು ಅಂತೇಳಿ ಕೂಡ ಅವರಿಗೆ ಕೊಡ್ತಾ ಇದ್ದೇವೆ.